ಎಲ್ಲರಿಗೂ ನಮಸ್ಕಾರ. K L E ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ ಕೃತಿಕಾ ಮಂಜುನಾಥ್ ನಾಯಕ್.
ಶಾಸನಗಳು ಕರ್ನಾಟಕದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯ ಮಹತ್ವದ ಭಾಗಗಳಾಗಿವೆ. ಇವು ಯುದ್ಧದಲ್ಲಿ ಅಥವಾ ಸಮುದಾಯದ ರಕ್ಷಣೆಯಲ್ಲಿ ಬಲಿದಾನ ಮಾಡಿದ ವೀರರ ಸ್ಮರಣಾರ್ಥವಾಗಿ ಸ್ಥಾಪಿಸಲ್ಪಟ್ಟ ಶಿಲಾಶಿಲ್ಪಗಳಾಗಿವೆ. ವೀರಗಲ್ಲು ಶಿಲಾಶಾಸನ. ವೀರಗಲ್ಲುಗಳು ಸಾಮಾನ್ಯವಾಗಿ ಯೋಧರ ಶೌರ್ಯವನ್ನು ಸ್ಮರಿಸಲು ಸ್ಥಾಪಿಸಲ್ಪಟ್ಟ ಶಿಲಾಶಾಸನಗಳಾಗಿವೆ. ಇವುಗಳಲ್ಲಿ ಕೆಲವು ಶಾಸನಗಳೊಂದಿಗೆ ಚಿತ್ರಶಿಲ್ಪಕಲೆಗಳನ್ನು ಹೊಂದಿರುತ್ತವೆ. ಇದೊಂದು ಸತಿಶಿಲೆಯಾಗಿದೆ. ಸಾಮಾನ್ಯವಾಗಿ ಹತ್ತನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದ ನಡುವಿನ ಕಾಲದಲ್ಲಿ ನಿರ್ಮಿತವಾಗಿದೆ. ಮೇಲ್ಭಾಗ ಒಂದು ಮಂಟಪದಂತೆ ತೋರುವ ಶಿಲ್ಪವಿದೆ. ಅದರೊಳಗೆ ಭಕ್ತ ವೀರ ಯೋಧರ ದೇವತೆಗಳು ಸಾನ್ನಿಧ್ಯದಲ್ಲಿರುವ ದೃಶ್ಯವಿದೆ. ಮಧ್ಯಭಾಗ ಹಲವಾರು ಮಾನವರು, ದೇವರುಗಳು ಅಥವಾ ಯುದ್ಧದ ದೃಶ್ಯಗಳ ಸಣ್ಣ ಶಿಲ್ಪಗಳು. ಇದು ಶ್ರದ್ಧಾಪೂರ್ವಕವಾದ ಯುದ್ಧ ಅಥವಾ ವೀರಮರಣದ ಕಥಾವಸ್ತುವನ್ನು ತೋರಿಸುತ್ತದೆ. ಲತಾಪತ್ರದ ಚುಕ್ಕಿ ವರ್ಣನೆಯು ಶಿಲೆಯ ಮಧ್ಯದಲ್ಲಿ ಮತ್ತು ಅಂಚುಗಳಲ್ಲಿ ಕಂಡುಬರುತ್ತದೆ. ಈ ಶಿಲಾಶಾಸನವು ಯೋಧನೊಬ್ಬನ ಧೈರ್ಯ ಮತ್ತು ತ್ಯಾಗವನ್ನು ಸ್ಮರಿಸುವ ನೆನಪಾಗಿರಬಹುದು. ಬಹುಶಃ ಆ ಯೋಧ ಯುದ್ಧದಲ್ಲಿ ಮೃತಪಟ್ಟ ನಂತರ ಈ ಶಿಲೆಯನ್ನು ನಿರ್ಮಿಸಿದ್ದಾರೆ. ಈ ಶಿಲೆಯ ಮೇಲೆ ಮಂಟಪದ ರೂಪದಲ್ಲಿ ಮೂಡಿಸಿರುವ ಶಿಲ್ಪವಿದೆ. ಇದರ ಒಳಗೆ ದೇವತೆ ಅಥವಾ ಯೋಧನ ಆತ್ಮ ದೇವಲೋಕಕ್ಕೆ ಹೋಗುತ್ತಿರುವ ದೃಶ್ಯವಿರಬಹುದು. ಹತ್ತಿರದಲ್ಲಿ ಮೃಗ ಅಥವಾ ದೇವತೆಗಳ ಹೆಜ್ಜೆ ಗುರುತುಗಳಿರುವಂತೆ ತೋರುತ್ತದೆ. ಇಬ್ಬರು ಅಥವಾ ಹೆಚ್ಚು ವ್ಯಕ್ತಿಗಳು ಕಾವ್ಯಾತ್ಮಕ ಯುದ್ಧದ ದೃಶ್ಯವಿದೆ. ಹಲವಾರು ಯೋಧರು ಶಸ್ತ್ರಾಸ್ತ್ರಗಳು ಹಿಡಿದಿರುವಂತಹ ಶಿಲ್ಪಗಳಿವೆ. ಈ ವೀರಗಲ್ಲು ಕಲ್ಲಿನಲ್ಲಿ ನಿಲ್ಲುವಂತಿದ್ದು ಮೇಲ್ಭಾಗದಲ್ಲಿ ಯೋಧರ ಭಾವಚಿತ್ರ ಅಥವಾ ದೇವತೆಗಳೊಂದಿಗೆ ಸಂಬಂಧಿಸಿದ ದೃಶ್ಯಗಳಿರುವ ಶಿಲಾ ಕೆತ್ತನೆ ಇದೆ. ಈ ವೀರಗಲ್ಲುಗಳನ್ನು ಹಿಂದಿನ ಕಾಲದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಬಹುಮಾನವಾಗಿ ಕೆತ್ತಲಾಗುತ್ತಿತ್ತು. ವಿಶೇಷವಾಗಿ ಯುದ್ಧದಲ್ಲಿ ಹುತಾತ್ಮರಾದವರ ಸ್ಮರಣಾರ್ಥವಾಗಿದೆ. ಯುದ್ಧದ ಸಮಯದ ಘರ್ಷಣೆಯು ಯುದ್ಧದಲ್ಲಿ ಜಯಶಾಲಿಗಳಾಗಲು ಧೈರ್ಯಪೂರ್ಣ ಹೋರಾಟದ ಚಿತ್ರಣಗಳು ಕಾಣಿಸುತ್ತವೆ. ಇದು ವೀರಗಲ್ಲು ಶಿಲಾಶಾಸನದ ಮೇಲೆ ಶಿಲೆಗಳ ಮೇಲೆ ಕಾಣಬಹುದಾಗಿದೆ. ಧನ್ಯವಾದಗಳು.